ನಮಸ್ಕಾರ ಫೈಟರ್ಸ್, ಇವತ್ತು ನಾವು ಚಳ್ಳಕೆರೆಗೆ ಬಂದಿದ್ದೀವಿ. ಒಂದು ಅಮೇಸಿಂಗ್ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದ್ರೆ ಒಂದು ಅಮೇಸಿಂಗ್ ರಿಸಲ್ಟ್ ಅನ್ನ ತಗೊಂಡಿದ್ದೀವಿ. ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀವಿ. ಸೊ ಅದೇನಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಾಗರಾಜ್ ಅಂತ.
ರೈಟ್. ಇದು ಯಾವ ಊರು ಸರ್?
ಚಳ್ಳಕೆರೆ.
ರೈಟ್. ನಿಮಗೇನು ಸಮಸ್ಯೆ ಇತ್ತು ಸರ್?
ಸರ್ ನನಗೆ ಮಂಡಿ ನೋವು ಭಾಳ ಇತ್ತು ಸರ್. ನನಗೆ ಮಂಡಿ ನೋವು ಇತ್ತು, ಓಡಾಡೋಕೆ ಆಗ್ತಾ ಇರಲಿಲ್ಲ.
ಮತ್ತೆ ಸರ್? ಹಾಂ.
ಇಲ್ಲಿಂದ ಒಂದು ನೂರು ಕಿಲೋಮೀ ನೂರು ಮೀಟ್ರ್ ಓಡಾಡೋಕ್ಕೂ ಭಾಳ ಸುಸ್ತು ಅನ್ನಿಸ್ತಾ ಇತ್ತು ನನಗೆ.
ಓಕೆ.
ಡಾಕ್ಟ್ರು ಹೇಳಿದ್ರು, ನೀವು ವೆಯ್ಟ್ ಲಾಸ್ ಆಗಲೇಬೇಕಪ್ಪ ಅಂತ ಅಂತ ಇದ್ದರು.
ಓಕೆ.
ವೆಯ್ಟ್ ಲಾಸ್ ಆಗಿದ್ದೀನಿ ಸರ್ ಈಗ.
ಓಕೆ.
ಹತ್ತು ಕೆ ಜಿ ಇಳಿದೀನಿ ಸರ್ ಈಗ.
ಓಕೆ. ನಮ್ಮಲ್ಲಿ ಒಬೆಡಾಕು ಮತ್ತು ಒಕೇಚ ಮತ್ತು ಪಂಚತುಳಸಿ ಆರ್ಥೋಡಾಕ್ ಯೂಸ್ ಮಾಡಿದ್ರಿ ಸರ್.
ಹೌದು
ಯೂಸ್ ಮಾಡೋಕ್ಕಿಂತ ಮುಂಚೆಗೂ ಈಗೂ ಏನು ವ್ಯತ್ಯಾಸ ಕಾಣ್ತೀರಿ ಸರ್?
ಸರ್. ನಾನು ಮೂರು ತಿಂಗಳಲ್ಲಿ ಹತ್ತು ಕೆ ಜಿ ಕಡಿಮೆ ಆಗಿದ್ದೀನಿ.
ಓಕೆ.
ನನಗೆ ಆ್ಯಕ್ಟಿವಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ಈಗ.
ವೆರಿ ಗುಡ್ ಸರ್. ಏನಾದರೂ ತೊಂದರೆ ಏನಾದ್ರು ಆಯಿತಾ ಸರ್?
ಈಗ ತೊಂದರೆ ಏನಿಲ್ಲ ಸರ್, ತೊಂದರೆ ಏನಿಲ್ಲ.
ಏನಿಲ್ಲ ಸರ್. ಇದನ್ನು ನಾಲ್ಕು ಜನಕ್ಕೆ ಪ್ರಮೋಟ್ ಮಾಡ್ಬೋದಾ?
ಮಾಡ್ಬೋದು ಸರ್, ಮಾಡ್ಬೋದು sir.
ಹೇಳ್ಬೋದಾ? Right. ನಿಮ್ಮದು ಸಹಕಾರ ಹೀಗೆ ಇರಲಿ ಸರ್. ತುಂಬ ಜನಕ್ಕೆ ಹೇಳೋಣ, ಒಳ್ಳೇದು ಮಾಡೋಣ sir. Thank you.
Okay, thank you sir. Okay.